ಪರಪ್ಪನ ಅಗ್ರಹಾರದಲ್ಲಿ ರಾಜ್ಯಾತಿಥ್ಯಕ್ಕೆ ಬ್ರೇಕೇ ಬೀಳ್ತಾ ಇಲ್ಲ. ಸೆಂಟ್ರಲ್ ಜೈಲಿನಲ್ಲಿ umesh reddy ಅನ್ನುವಂತಹ ಆರೋಪಿ ಹೇಗಿದ್ದಾನೆ ಗೊತ್ತಾ? ಕೈದಿಯಾಗಿರುವಂತಹ umesh reddy ಸೆಂಟ್ರಲ್ ಜೈಲಿನಲ್ಲಿ ಹೇಗಿದ್ದಾನೆ ಗೊತ್ತಾ? ಸೀರಿಯಲ್ ರೇಪಿಸ್ಟ್ಗೆ ಸವಲತ್ತುಗಳನ್ನು ಕೊಟ್ಟಿದ್ದಾರೆ ಅಧಿಕಾರಿಗಳು. ಸಾಲು ಸಾಲು ವಿವಾದಗಳ ಬಳಿಕವೂ ಕೂಡ ಜೈಲಾಧಿಕಾರಿಗಳು ಎಚ್ಚೆತ್ಕೊಂಡಿಲ್ವಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಟಿವಿ ಫೈವ್ ಕನ್ನಡದಲ್ಲಿ ಮೆಗಾ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಟಿವಿ ಫೈವ್ ಕನ್ನಡ ಯಾವ ರೀತಿ ಪರಪ್ಪನ ಅಗ್ರಹಾರದ ಒಳಗೆ ರಾಜ್ಯಾತಿಥ್ಯ ನಡೀತಾ ಇದೆ ಅನ್ನುವಂಥದ್ದನ್ನ ಬಯಲಿಗೆಳಿತಾ ಇದೆ. ಅದು ಕೂಡ ಒಬ್ಬ ಸೀರಿಯಲ್ ರೇಪಿಸ್ಟ್ಗೆ ಅನೇಕ ಸವಲತ್ತುಗಳನ್ನು ಕೊಟ್ಟಿದ್ದಾರೆ ಅಧಿಕಾರಿಗಳು. ಇದು ಪರಪ್ಪನ ಅಗ್ರಹಾರ ಜೈಲ ಅಥವಾ ರೆಸಾರ್ಟ ಅನ್ನುವಂತಹ ಪ್ರಶ್ನೆ ಈಗ ಕಾಡೋದಕ್ಕೆ ಆರಂಭ ಆಗಿದೆ. ಜೈಲಿನಲ್ಲೇ ಮೊಬೈಲ್ಗಳು, ಜೊತೆಗೆ ಒಂದು ಟಿ ವಿ ಇರುವಂತಹ ಕಿಟಕಿಗೆ ಕರ್ಟನ್ನು, ಮತ್ತೊಂದೆಡೆ ಕೇಳಿದಂತಹ ಊಟ, ಇದೆಲ್ಲವೂ ಕೂಡ ಆರಾಮಾಗಿ ಸಿಗ್ತಾ ಇದೆ. ಹೀಗಾಗಿ ಈ ಅಪರಾಧಿಗಳು ಜೈಲಿನಲ್ಲಿದ್ದಾರಾ ಅಥವಾ ಯಾವುದಾದ್ರೂ ರೆಸಾರ್ಟ್ನಲ್ಲಿ ಇದ್ದಾರಾ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇದೆ.
ನಿನ್ನ ಪ್ರಾಬ್ಲಮ್ ಏನು? ಏನಿಲ್ಲ, ಸುಮ್ಮನೆ ಒಂದು ಕೊರಿತಾ ಇದ್ದೀನಿ. ನಿಮಗೆ ಲಾಯರ್ಗೆ ಯಾರು ಒಬ್ರು ಮಾತಾಡಿ ಸಮಾಧಾನ ಮಾಡಿದ್ರೆ ಸಾಕು.
ನೋಡ, ಇನ್ನೇನು ಇಪ್ಪತ್ತು ವರ್ಷ ಆಯ್ತು ಓದಿ.
ನಿನ್ನ ಪ್ರಾಬ್ಲಮ್ ಏನು? ಏನಿಲ್ಲ, ಸುಮ್ಮನೆ ಒಂದು ಕೊರಿತಾ ಇದ್ದೀನಿ. ನಿಮಗೆ ಲಾಯರ್ಗೆ ಯಾರು ಒಬ್ರು ಮಾತಾಡಿ ಸಮಾಧಾನ ಮಾಡಿದ್ರೆ ಸಾಕು.
ನೋಡ, ಇನ್ನೇನು ಇಪ್ಪತ್ತು ವರ್ಷ ಆಯ್ತು ಓದಿ.
ನಿನ್ನ ಪ್ರಾಬ್ಲಮ್ ಏನು? ಏನಿಲ್ಲ.
ಇನ್ನು ಕೇಂದ್ರ ಕಾರಾಗೃಹದಲ್ಲಿ ಸೀರಿಯಲ್ ರೇಪಿಸ್ಟ್ ಉಮೇಶ್ ರೆಡ್ಡಿಗೆ ರಾಜ್ಯಾತಿಥ್ಯ ನೀಡಲಾಗ್ತಾ ಇದೆ. ಈಗ ನಟೋರಿಯಸ್ ಉಮೇಶ್ ರೆಡ್ಡಿಗೆ ಒಂದಲ್ಲ ನಾಲ್ಕು ಹಾಸಿಗೆಗಳನ್ನು ಕೊಡಲಾಗಿದೆ. umesh reddy ಇರುವಂತಹ ಸೆಲ್ನ ಕಿಟಕಿಗೆ ಕರ್ಟನ್ ಕೂಡ ಹಾಕಿದ್ದಾರೆ. ಕಿಟಕಿಗೆ ಕರ್ಟನ್ನು, ಒಳಗಡೆ ಬಳಕೆ ಮಾಡೋದಕ್ಕೆ ಆಂಡ್ರಾಯ್ಡ್ ಮೊಬೈಲು, ಮತ್ತೊಂದೆಡೆ ರಾಜಾರೋಷವಾಗಿ ಟಿವಿ ನೋಡೋದಕ್ಕೆ ಟಿವಿ, ಮತ್ತೊಂದೆಡೆ ಯಾವ ಊಟ ಬೇಕು ಆ ಊಟ ಕೂಡ ಆರಾಮಾಗಿ ಒಂದು ರೀತಿ ರೆಸಾರ್ಟ್ನಲ್ಲಿ ಇರುವಂತೆ ಜೀವನ ಕಳೀತಾ ಇದ್ದಾನೆ. ಸಜಾ ಬಂದಿಗಳ ಜೊತೆಯಲ್ಲಿ ಸಜಾ ಬ್ಯಾರಕ್ನಲ್ಲಿ ಇಟ್ಟಿದ್ದಾರೆ ಅಧಿಕಾರಿಗಳು. ಟಿವಿ ಕೂಡ ಇಟ್ಟಿದ್ದಾರೆ. ಎರಡು ಆಂಡ್ರಾಯ್ಡ್ ಮೊಬೈಲ್ಗಳು, ಒಂದು ಕೀಪ್ಯಾಡ್ ಫೋನ್ ಕೂಡ ಬಳಕೆ ಮಾಡ್ತಾ ಇದ್ದಾನಂತೆ. ಜೊತೆಗೆ ಸೆಲ್ನಲ್ಲಿ ಟಿವಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಅಧಿಕಾರಿಗಳು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
ಇನ್ನು ದೃಶ್ಯಾವಳಿಯಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ, ಕೈಯಲ್ಲಿ ಮೊಬೈಲ್ ಫೋನ್ ಹಿಡ್ಕೊಂಡು, ಅದು ಕೂಡ ಆಂಡ್ರಾಯ್ಡ್ ಫೋನು ಬಳಕೆ ಮಾಡ್ತಾ ಇರುವಂಥದ್ದನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಇದನ್ನು ಇನ್ನೂ ಕೆಲವರು ತಮ್ಮ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಕೊಂಡು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ. ಮತ್ತೊಂದೆಡೆ ರೂಮ್ನಲ್ಲಿ ಇರುವಂತಹ ಟಿ ವಿ ಕೂಡ ನೋಡ್ತಾ ಇದ್ದೀರಿ. ಇದು ಜೈಲ ಅಥವಾ ಮನೇನ, ರೆಸಾರ್ಟಾ ಅಥವಾ ಮಾವನ ಮನೇನ, ಈ ರೀತಿ ಸಾಕಷ್ಟು ಪ್ರಶ್ನೆಗಳು ಈಗ ಕಾಡ್ತಾ ಇರುವಂಥದ್ದು. ಹೀಗಾಗಿದ್ದೇ ಆದರೆ ಆಗ ಕೈದಿಗಳು ಯಾರಿದ್ದಾರೆ ಅವರಿಗೆ ಭಯ ಬರೋದಾದರೂ ಎಲ್ಲಿ? ಜೈಲಿನ ಬಗ್ಗೆ ಭಯನೇ ಹುಟ್ಟೋದಿಲ್ಲ.